Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಒಂದು ಪುಟ್ಟದಾದ ಕಥೆಯನ್ನು ಮಕ್ಕಳಿಗೆ ಹಾಗೂ ನಿಮಗೆ ಕಾಮಿಡಿ ಆಗೋಕ್ಕೋಸ್ಕರ ಖುಷಿಯಾಗಲಿ ಅಂತ ಒಂದು ಪುಟ್ಟದಾದ ಕಥೆಯನ್ನು ಹೇಳ್ತೀನಿ. ಆ ಕತೆ ಹೇಳೋಕ್ಕಿಂತ ಮುಂಚೆ ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋನ ಇಷ್ಟ ಆದರೆ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋದಲ್ಲಿ ಏನೇನು ಇದೆ ಎಂಬುದನ್ನು ನೋಡೋಣ. ವಿಡಿಯೋದು ಕತೆ ಇದೆ, ಒಂದು ಪುಟ್ಟ ಮಕ್ಕಳಿಗೆ ಕತೆ ಹೇಳುವಂಥದ್ದು. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಹಾಗೆ ಶಾಲೆಯಲ್ಲಿರುವಂತಹ ಪುಟ್ಟ ಮಕ್ಕಳಿಗೆ ಕಥೆಯನ್ನು ಹೇಳೋಕ್ಕೆ ಒಂದು ಪುಟ್ಟದಾದ ಕತೆ. ಕತೆಯ ಹೆಸರು ಏನಂತಂದರೆ ಒಂಟೆಯ ಬೆನ್ನೇಕೆ ಡೊಂಕು. ಅಂದರೆ ಒಂಟೆಯ ಬೆನ್ನು ಅಂದರೆ ಒಂಟೆಯ ಡುಬ್ಬ ಎತ್ತರವಾಗಿರುತ್ತಲ್ಲ, ಹಾಗೆ ಅದು ಏಕೆ ಡೊಂಕು ಅನ್ನೋದನ್ನು ನೋಡೋಣ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿ. ಒಂಟೆಯ ಬೆನ್ನೇಕೆ ಡೊಂಕು ಅಂದರೆ ಒಂಟೆಯ ಮೇಲಿರುವಂತಹ ಡುಬ್ಬ ಅಂತೀವಲ್ಲ ನಾವು, ಹಾಗೆ ಅದು ಏಕೆ ಡೊಂಕಾಗಿದೆ ಅನ್ನೋದನ್ನು ನೋಡೋಣ. ಬೀರಬಲ್ಲನ ಚತುರತನದ ಉತ್ತರಗಳಿಗೆ ಮಾರುಹೋದ ಅಕ್ಬರನು ಒಮ್ಮೆ ದರಬಾರಿನಲ್ಲಿ ಬುದ್ಧಿವಂತನಾದ ಬೀರಬಲ್ಲನಿಗೆ, ನಾ ನಿನ್ನ ಸಂತೋಷದಿಂದ ಒಂದು ಗ್ರಾಮವನ್ನು ಉಂಬಳಿಯಾಗಿ ಕೊಡುವೆ ಎಂದು ಘೋಷಿಸಿದನು. ಅಂದರೆ ಅಕ್ಬರನು ಬೀರಬಲ್ಲರಿಗೆ ಏನು ಹೇಳ್ತಾರಂತಂದರೆ, ನಾನು ಒಂದು ಗ್ರಾಮವನ್ನು ನಿಮಗೆ ಬಳುವಳಿಯಾಗಿ ಕೊಡ್ತೇನೆ ಅಂತ ಹೇಳಿದರು. ಆದರೆ ಯಾವ ಗ್ರಾಮವೆಂದು ಹೇಳಲಿಲ್ಲ, ಗ್ರಾಮವನ್ನು ಉಂಬಳಿಯಾಗಿಯೂ ನೀಡಲಿಲ್ಲ. ಹೀಗೆ ಮಹಾರಾಜನು ಪ್ರಸನ್ನವದನಾಗಿದ್ದಾಗ ಆಗ ಬೀರಬಲ್ಲನು, ಮಹಾಪ್ರಭು, ತಾವು ಸದನದಲ್ಲಿ ನನಗೊಂದು ಗ್ರಾಮವನ್ನು ಉಂಬಳಿಯಾಗಿ ಕೊಡಲು ತಿಳಿಸಿದ್ದೀರಿ, ಇಲ್ಲಿಯ ತನಕ ಕೊಡಲಿಲ್ಲ ಎಂದು ನೆನಪಿಸುತ್ತಲೇ ಇದ್ದನು. ಅದೇಕೋ ಆ ವಿಷಯ ಕೇಳಿದಾಗ ಅಕ್ಬರನು ಒಮ್ಮಿಂದೊಮ್ಮಿಗೆ ಮುಖವನ್ನು ಗಂಟು ಹಾಕಿಕೊಂಡು ಬೆನ್ನು ಬಾಗಿಸಿ ಕೂಡುತ್ತಿದ್ದನು. ಅಲ್ಲಿಗೆ ಆ ವಿಷಯವನ್ನು ಬೀರಬಲ್ಲನು ಮೊಟಕುಗೊಳಿಸಿಬಿಡುತ್ತಿದ್ದ. ಇದು ಹೀಗೆ ಸಾಗಿತ್ತು. ಆದರೂ ಬೀರಬಲ್ಲನಿಗೆ ಅಕ್ಬರ್ ಬಾದಶಹನು ಉಂಬಳಿ ಗ್ರಾಮವನ್ನು ಕೊಡಲಿಲ್ಲ. ಒಂದು ಸಾಯಂಕಾಲ ಬಾದಶಹ ಅಂದರೆ ಅಕ್ಬರ್ ಬಾದಶಹರೊಡನೆ ಬೀರಬಲ್ಲ ವಾಯುವಿಹಾರಕ್ಕೆಂದು ನಡೆದಾಗ ದಾರಿಯಲ್ಲಿ ಒಂಟೆಗಳು ಸಾಲಾಗಿ ಸಾಗಿದ್ದವು. ಒಂಟೆಗಳ ಬೆನ್ನು ಒಂಟೆಗಳ ಡೊಂಕು ಬೆನ್ನನ್ನು ನೋಡಿದ ಅಕ್ಬರನು ಬೀರಬಲ್ಲನಿಗೆ ಪ್ರಶ್ನಿಸುತ್ತಾನೆ, ಬೀರಬಲ್ಲ, ಒಂಟೆಯ ಬೆನ್ನು ಡೊಂಕಾಗಿರಲು ಕಾರಣವೇನು? ತಕ್ಷಣ ಬೀರಬಲ್ಲನು, ಮಹಾಪ್ರಭು, ಈ ಒಂಟೆ ಹಿಂದಿನ ಜನ್ಮದಲ್ಲಿ ಯಾರಿಗೂ ಗ್ರಾಮವನ್ನು ಹೊಂಬಳಿಯಾಗಿ ಕೊಡುವೆನೆಂದು ಹೇಳಿ ತಪ್ಪಿಸಿಕೊಂಡಿರಬೇಕು. ಅದಕ್ಕಾಗಿ ಈ ಜನ್ಮದಲ್ಲಿ ತನ್ನ ಬೆನ್ನನ್ನು ಡೊಂಕಾಗಿರಿಸಿಕೊಂಡಿದೆ ಎಂದು ಹೇಳಿದಾಗ ಕೂಡಲೇ ಬಾದಶಹನಿಗೆ ಬೀರಬಲ್ಲನ ಮಾತಿನ ಅರ್ಥ ತಿಳಿಯಿತು. ಅದೇ ತಾನು ನೀಡುವೆನೆಂದು ವಾಗ್ದಾನ ಮಾಡಿ ಹಳ್ಳಿಯನ್ನು ಬೀರಬಲ್ಲನಿಗೆ ಉಂಬಳಿಯಾಗಿ ನೀಡಿದನು. Thank you, ಧನ್ಯವಾದಗಳು.